ಟೈಮ್ ಮ್ಯಾನೇಜ್ಮೆಂಟಲ್ಲಿ ಎರಡು, ಒಂದು ಪೊಮೊಡೋರೋ ಟೆಕ್ನಿಕ್ಕು, ಇನ್ನೊಂದು ಟೈಮ್ ಬ್ಲಾಕಿಂಗ್. ಎರಡನೇದು ಟೈಮ್ ಮ್ಯಾನೇಜ್ಮೆಂಟಲ್ಲಿ ಕೆಲಸಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಾಗಿಸ್ಕೊಂಡು ಅದಕ್ಕೆ ಕಾಲವನ್ನು ನಿಗದಿ ಮಾಡ್ಕೊಳ್ಬೇಕು. ಉದಾಹರಣೆಗೆ ಒಂದು ಸಣ್ಣ ಕೆಲಸಕ್ಕೆ ಟೂ ಮಿನಿಟ್ಸ್ ಕ್ವಿಕ್ ಟಾಸ್ಕ್, ಎರಡು ನಿಮಿಷದ ಕೆಲಸ ಇರುತ್ತೆ. ಪೆನ್ನಿಗೆ ರೀಫಿಲ್ ಹಾಕೊಳ್ಳೋದನ್ನ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ ನಾವು. ನೋಡಿ, ಸಣ್ಣ ವಿಷಯ ಅದು, ಆದರೆ ಪೆನ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಒಂದು ಶ ಒಬ್ಬ ಬರಹಗಾರನಿಗೆ, ಒಂದು ವಿದ್ಯಾರ್ಥಿಗೆ ಅಥವಾ ಒಂದು ಗೃಹಿಣಿಗೆ. ಚಾಕು ಸರಿಯಾಗಿ ಕೆಲಸ ಮಾಡದೇ ಇದ್ರೆ ತರಕಾರಿ ಹೆಚ್ಚೋದು ತಡ ಆಗುತ್ತೆ, ತರಕಾರಿ ಅಂದರೆ ಪಲ್ಯ ಮಾಡೋದು ತಡ ಆಗುತ್ತೆ. ಪೋಸ್ಟ್ಪೋನ್ಮೆಂಟ್ ಕಾರಣಗಳು ನೋಡಿ. ಚಾಕು ಶಾರ್ಪನ್ ಮಾಡ್ಕೊಳ್ಳೋದು ಎಷ್ಟು ನಿಮಿಷದ ಕೆಲಸ, ಸರಕ್ ಸರಕ್ ಸರಕ್. ನೋಡಿ, ಸಣ್ಣ ಸಣ್ಣ ಕೆಲಸ. ಕುಕ್ಕರ್ ಇಡಬೇಕು, ಮೂರು ನಿಮಿಷದಲ್ಲಿ ಇಟ್ಬಿಡ್ಬೇಕು, ಜೋಡಿಸಿ ಇಟ್ಬಿಡ್ಬೇಕು. ಇಡಬೇಕು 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 ಅಂತ ಯೋಚನೆ ಮಾಡ್ತಿದ್ರೆ ಕುಕ್ಕರ್ ಕೂಗಲ್ಲ, ನಾವು ಕೂಗ್ತೀವಿ. <laughs> ಸೊ ಆ ಥರ ಎರಡು ನಿಮಿಷದಲ್ಲಿ ಮಾಡುವಂಥ ಕೆಲಸ ಯಾವುದಿದೆ ಅದು ಟಕ್ ಟಕ್ ಮಾಡಿ ಮಾಡಿಬಿಡ್ಬೇಕು. ಆಮೇಲೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡ್ತಿರ್ತೀವಿ. ಉದಾಹರಣೆಗೆ ನಾನು ಒಂದು ಗಂಟೆ ಅವಧಿಯ ಭಾಷಣಕ್ಕೆ ತಯಾರಾಗಬೇಕು, ನಾಳೆ ಕಾಲೇಜಲ್ಲಿ ಲೆಕ್ಚರ್ ಕಾಂಪಿಟೇಷನ್ ಇದೆ ಅಥವಾ ಒಂದು ಪ್ರೆಸೆಂಟೇಷನ್ ಇದೆ, ಏನೋ ಇದೆ. ಸೊ ನೀವು ಹಿಂದಿನ ದಿನ ಕೂತ್ಕೊಂಡು ಇಡೀ ಒಂದು ಗಂಟೆದು ತಯಾರಾಗೋ ಬದಲು ಇಡೀ ವಾರದಲ್ಲಿ ದಿನ ಅದನ್ನ ಸಬ್ ಟಾಪಿಕ್ಸ್ ಆಗಿ ಡಿವೈಡ್ ಮಾಡಿಕೊಂಡು ವಿಭಾಗಗಳಾಗಿ ಮಾಡಿಕೊಂಡು ಆಯಾ ವಿಭಾಗಕ್ಕೆ ಎಷ್ಟೆಷ್ಟು ನಾನು ದಿನ ಒಂದೊಂದು ವಿಭಾಗವನ್ನು ತಯಾರು ಮಾಡಿಸ್ಕೊಂಡ್ಬಿಟ್ರೆ ಮಾಡ್ಕೊಂಬಂದ್ಬಿಟ್ರೆ ಒಂದು ವಾರದ ಹೊತ್ತಿಗೆ ಇಡೀ ಭಾಷಣ ತಯಾರಾಗಿರುತ್ತೆ, ಇಡೀ ಥೀಸಿಸ್ ರೆಡಿಯಾಗಿರುತ್ತೆ ಅಥವಾ ಇಡೀ ಪ್ರೆಸೆಂಟೇಷನ್ ರೆಡಿಯಾಗಿರುತ್ತೆ. ಹೀಗೆ ಸಣ್ಣ ತುಂಡುಗಳಾಗಿ ಕೆಲಸಗಳನ್ನು ವಿಭಾಗಿಸ್ಕೊಳ್ಳಿ. ಒಂದು ಕಾದಂಬರಿ ಬರಿಬೇಕು ಅಂತ ಇನ್ನೂರ ಐವತ್ತು ಪುಟದ್ದು ಬರೆಯಕ್ಕೆ ಕೂತ್ಕೊಂಡ್ರೆ ಯಾರು ಇನ್ನೂರ ಐವತ್ತು ಪುಟ ಒಟ್ಟಿಗೆ ಬರೆಯಲ್ಲ. ದಿನಕ್ಕೆ ಹತ್ತು ಪುಟ ಇಪ್ಪತ್ತು ಪುಟ ಬರೆದ್ರೆ ಅದನ್ನು ಜೋಡಿಸಿದ್ರೆ ಇನ್ನೂರ ಐವತ್ತು ಪುಟ ಆಗುತ್ತೆ. ಸೊ ಪೋಸ್ಟ್ಪೋನ್ ಮಾಡೋಕ್ಕಿಂತ ನನ್ನ ನಾನು ಪಿ ಎಚ್ ಡಿ ಮಾಡ್ಬೇಕಾದ್ರೆ ನನಗೆ ಒಂದು ಸಮಸ್ಯೆ ಆಯಿತು, ನನ್ನ ತಲೆಯಲ್ಲಿತ್ತು ಅದು ಬರೋ ರೂಪದಲ್ಲಿ ಬರೋದು ತಡ ಮಾಡ್ತಿದ್ದೆ. ಯಾಕೆಂದರೆ ಫುಲ್ ಎಲ್ಲ ಫಾರ್ಮ್ ಆಗ್ಬಿಡ್ಲಿ, ಆಮೇಲೆ ಕೂತ್ಕೊಂಡು ಒಟ್ಟಿಗೆ ಬರಿತೀನಿ ಅಂತ. ಸುಮತೀಂದ್ರ ನಾಡಿಗರು ಹೇಳಿದ್ರು ನನಗೆ, ಲೇ ಆ ಥರ ಮಾಡಿದ್ರೆ ನಿನ್ನ ಪಿ ಎಚ್ ಡಿ ಮುಗಿಯೋದೇ ಇಲ್ಲ ಕಣೋ, ದಿನಕ್ಕೆ ಹತ್ತು ಪೇಜು ಏನೋ ನೀನು ಬರೆದು ಇದೆಲ್ಲ ಟೈಪ್ ಮಾಡಿ ರೆಡಿ ಮಾಡ್ಕೊ, ಆಮೇಲೆ ತಿದ್ದು ಕೂತ್ಕೊಂಡು ದಿನಕ್ಕೆ ಹತ್ತು ಪೇಜು. ಸೊ ಆ ಕ್ರಮವನ್ನು ಅನುಸರಿಸಿ ನಾನು ಬಚಾವಾದೆ. ಅಂದರೆ ಯಾಕಿದು ಹೇಳ್ತೀನಿ ಅಂದರೆ, ಹಿರಿಯರು ಎಷ್ಟೋ ನಮಗೆ ಒಳ್ಳೆ ಮಾತುಗಳನ್ನು ಹೇಳಿರ್ತಾರೆ. ಕೆಲಸಗಳನ್ನು ಸಣ್ಣ ತುಂಡಾಕ್ಸ್ಕೋಬೇಕು. ನಾನು ಮುಂದಿನ ತಿಂಗಳು ಕೂತ್ಕೊಂಡು ಫುಲ್ಲು ಬರಿತೀನಿ ಅಂತ ನನ್ನ ತಲೆಯಲ್ಲಿ. ಅವ್ರು ಹೇಳಿದ್ರು ಆ ಮುಂದಿನ ತಿಂಗಳು ಬರೋದೇ ಇಲ್ಲ, ಇವತ್ತಿಂದ ದಿನ ಹತ್ತತ್ತು ಪುಟ ಟೈಪ್ ಮಾಡು.
ಸಿ, ಇದು ಮೂರನೇದು ಮುಂದೂಡುವಿಕೆಗೆ ಮದ್ದು. ಮೊದಲನೇದು ಟೈಮ್ ಮ್ಯಾನೇಜ್ಮೆಂಟು, ಎರಡನೇದು ಕೆಲಸಗಳನ್ನು ಸಣ್ಣ ತುಂಡು ತುಂಡುಗಳಾಗಿ ಕತ್ತರಿಸ್ಕೊಳ್ಳಿ, ಮೂರನೇದು ನಿರ್ದಿಷ್ಟವಾದ ಗುರಿ ಮತ್ತು ಕಾಲ ನಿಗದಿ. ಒಬ್ಬ ವಿದ್ಯಾರ್ಥಿ ಪದವಿ ಶಿಕ್ಷಣಕ್ಕೆ ಸೇರಿದ್ರೆ ಅವನ ಗುರಿ ಏನು? ಪದವಿ ತಗೊಳ್ಳೋದು ತಾನೆ. ಪದವಿಯ ಕಾಲ ನಿಗದಿ ಏನು? ಮೂರು ವರ್ಷ. ಮೂರು ವರ್ಷ. ಆದ್ರೆ ಅವನೇನಾದ್ರೂ ನಾಲ್ಕು ವರ್ಷ ಐದು ವರ್ಷ ತಗೊಂಡ್ರೆ ಅವನ ಜೀವನ ಅಷ್ಟು ಮುಂದೂಡು ಮುಂದೂಡಲ್ಪಟ್ಟಿತು. And he has lost one or two valuable years in life. ಅಂದರೆ ನಾನು ಹೇಳ್ತಾ ಇರೋದು ತುಂಬ ಸ್ಟ್ರಿಕ್ಟ್ ಆಗಿದ್ದಾಗಿ ಅಂತಲ್ಲ, ಈ ಥರ ಯೋಚನೆ ಮಾಡಬೇಕು ಅಂತ. ಕಾಲ ನಿಗದಿ ಮಾಡ್ಕೊಳ್ಬೇಕು, ಗುರಿ ನಿಖರವಾಗಿರ್ಬೇಕು. ಅದಕ್ಕೆ ಎಲ್ಲದಕ್ಕೂ ಒಂದು ಇಡೋದವರು ಮಿನಿಮಮ್. ನಾವೋ ನೀವೋ I A S ಇನ್ನೊಂದು ದೊಡ್ಡ ಎಕ್ಸಾಮ್ ಪಾಸ್ ಮಾಡಿಬಿಟ್ರೆ ಸರ್ಕಾರಕ್ಕೆ ಏನು ನಷ್ಟ ಆಗಲ್ಲ. ಆದರೆ ಅವರು ಮೂರು ಅಟೆಂಪ್ಟು, ಐದು ಅಟೆಂಪ್ಟು, ಎಂಟು ಅಟೆಂಪ್ಟು, ಹತ್ತು ಅಟೆಂಪ್ಟು ಅಂತ ಯಾಕೆ ನಿಗದಿ ಮಾಡ್ತಾರೆ ಅಂದರೆ ಅದಕ್ಕೊಂದು ಬೆಲೆ ಇದೆ, ಅದಕ್ಕೊಂದು ಕಾಲ ನಿಗದಿ ಮಾಡ್ಬೇಕು. ಇಲ್ಲದಿದ್ರೆ ಯೌ ಯುವಕರೆಲ್ಲ ಬರೀ ಅದರ ಕನಸು ಕಾಣ್ಕೊಂಡು ನಷ್ಟ ಮಾಡ್ಕೊಳ್ಳೋ ಸಾಧ್ಯತೆಗಳಿರ್ತದೆ. ಉದಾಹರಣೆಗೆ ಹೇಳಿದೆ. ಸೊ ಯಾವುದೇ ಗುರಿಗಾಗಲಿ ಒಂದು ನಿರ್ದಿಷ್ಟವಾದಂಥ ಕಾಲವನ್ನು ನಿಗದಿ ಮಾಡ್ಕೊಳ್ಬೇಕು. ಆಮೇಲೆ ಎಲ್ಲರಿಗೂ ಗೊತ್ತಿದೆ, ನೀವು ಇದನ್ನು ತುಂಬ ಸಲ ಕೇಳಿರ್ತೀರ, ಈ ಥರ ಗುರಿಯನ್ನು ನಿರ್ದೇಶಿಸ್ಕೊಳ್ಳುವಾಗ ಅಥವಾ ಗೋಲ್ ಸೆಟ್ಟಿಂಗ್ ಮಾಡಬೇಕಾದ್ರೆ it should be smart ಅಂತೀವಿ. ಸ್ಮಾರ್ಟ್ ಅಂದ್ರೇನು? Specific, measurable, achievable, realistic or relevant and time framed. ಅದು ಒಂದು ಟೈಮ್ ಬೌಂಡ್ ಆಗಿರಬೇಕು, ಸ್ಮಾರ್ಟ್ ಗೋಲ್ಸ್ ಇರಬೇಕು. ಇಷ್ಟೆಲ್ಲ ಆದ್ರೂ ಒಂದು ಬಫರ್ ಟೈಮ್ ಇಟ್ಕೋಬೇಕು. ನೋಡಿ, ಇವಾಗ ದೊಡ್ಡ ದೊಡ್ಡ ಟೂರ್ನಮೆಂಟ್ ಆಗುತ್ತೆ, ಕ್ರಿಕೆಟ್ ಟೂರ್ನಮೆಂಟ್, ಅದರ ಕಾಲ ಪಟ್ಟಿಯನ್ನ, ವೇಳ ದಿನವನ್ನ, ಅಂದ್ರೆ ಯಾವ್ಯಾವತ್ತು ಮ್ಯಾಚ್ ಇದೆ ಅನ್ನೋದೆಲ್ಲ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಆದರೆ ಅಕಸ್ಮಾತ್ ಮಧ್ಯದಲ್ಲಿ ಒಂದು ಬಫರ್ ಡೇ ಇಟ್ಟಿರ್ತಾರೆ. ಮಳೆ ಬಂತು, ಇನ್ನೇನೋ ವ್ಯತ್ಯಾಸ ಆಯಿತು, ಇಡೀ ಟೂರ್ನಮೆಂಟ್ ಅದರಿಂದ ಎಫೆಕ್ಟ್ ಆಗಬಾರ್ದು, ಒಂದು ಬಫರ್ ಡೇ. ಸೊ ನನಗೆ ಪಿ ಎಚ್ ಡಿಗೆ ಐದು ವರ್ಷ ಇದೆ ಅಥವಾ ಪದವಿಗೆ ಮೂರು ವರ್ಷ ಇದೆ ಅಂತ ಅಂದಾಗ ಒಂದು ಬಫರ್ ಇಟ್ಕೋಬೇಕು ನಾನು. ಅಯ್ಯೋ ಅಕಸ್ಮಾತ್ ಸೆಕೆಂಡ್ ಇಯರ್ ಫೇಲ್ ಆದರೆ ಸಪ್ಲಿಮೆಂಟ್ರಿ ತೊಗೊಂಡು ಅದನ್ನು ಫೋರ್ತ್ ಸೆಮಿಸ್ಟ್ರು ಫಿಫ್ತ್ ಸೆಮಿಸ್ಟ್ರಲ್ಲಿ ಮುಗಿಸ್ಕೊಂಡ್ಬಿಡ್ಬೇಕು. So that is the buffer time. So ಆ ಥರ ನಾವು ತಯಾರಿ ಮಾಡ್ಕೊಳ್ದೆ ಹೋದರೆ ಕಷ್ಟ ಆಗುತ್ತೆ. ಅಂದರೆ that is how we have to handle this procrastination. ಒಂದು ಬಫರ್ ಟೈಮ್ನು ಇಟ್ಕೊಳ್ಳಿ, ಕಾಲ್ ನಿಗದಿ ಮಾಡಿಕೊಂಡು. ಆಮೇಲೆ ಇನ್ನೂ ಒಂದು ಒಳ್ಳೆಯ ಉಪಾಯ ಇದೆ ನಾವು ಈ ಪ್ರೊಕ್ರಾಸ್ಟಿನೇಷನ್ನ ಅವಾಯ್ಡ್ ಮಾಡೋಕ್ಕೆ. ಏನಂದರೆ ಒಂದು ಅಕೌಂಟಬಿಲಿಟಿ ಸಿಸ್ಟಮ್. ಅಂದರೆ ನಾವು ಮಾಡುವ ಕೆಲಸಕ್ಕೆ ಮೇಲ್ವಿಚಾರಣೆಯನ್ನು ರೂಪಿಸ್ಕೊಳ್ಳೋದು.
ಉದಾಹರಣೆಗೆ ನಾವೆಲ್ಲ ಹಿಂದೆ ಮಾಡ್ತಿದ್ವಲ್ಲ ಕಂಬೈನ್ಡ್ ಸ್ಟಡಿ. ಕಂಬೈನ್ಡ್ ಸ್ಟಡಿ ನಿಜವಾಗ್ಲೂ ಮಾಡಿದ್ರೆ ಅದು ಎಷ್ಟು ಉಪಯುಕ್ತ ಅಂತಂದ್ರೆ, ಅಲ್ಲಿ ಒಬ್ರಿಗೊಬ್ರು ಆನ್ಸರಬಲ್. ಏಯ್ ನೀನು ಈ ಚಾಪ್ಟರ್ ರೆಡಿ ಅದೇನೋ, ನೀನು ಅದು, ಏಯ್ ನಂಗೆ ಇದೊಂಚೂರು ಗೊತ್ತಾಗ್ತಾ ಇಲ್ಲ. ಸಿ, ಸೊ ನಮಗೆ ನಾವೇ ಅಲ್ಲಿ ಒತ್ತಾಸೆ ಕೊಟ್ಕೊಂಡು we are accountable for each other and we will reach our goals together. ನಾವು ಒಟ್ಟಾಗಿ ಗುರಿಯನ್ನು ತಲುಪ್ತೇವೆ. ಒಬ್ರಿಗೊಬ್ರು ಬೆನ್ ತಟ್ಟಿ ಪ್ರೋತ್ಸಾಹಿಸಿ ಕೈಗೂಡಿಸಿ, ಅವನಿಗೆ ಮ್ಯಾಥಮೆಟಿಕ್ಸ್ ಸ್ಟ್ರಾಂಗು, ಇವನು ಸೈನ್ಸ್ ಸ್ಟ್ರಾಂಗು, ಅವರಿಬ್ರು ಕೂತ್ಕೊಂಡು ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರೆ ನಾಲೆಡ್ಜ್ ಆಯ್ತಲ್ಲ. That's an accountability partner. ಜೀವನದಲ್ಲೂ life partner is an accountability partner, a colleague is an accountability partner. ಅವನು ಹೇಳ್ತಾನೆ, ಗುರು ಇವತ್ತು ನಿಮ್ಮ ಕ್ಲಾಸಲ್ಲಿ ಏನೋ ಗಲಾಟೆ ಆಯಿತು, ನೋಡ್ಕೊಳ್ಳೋ ಯಾಕಾಯಿತು. See, it's an accountability partner. And ಎಷ್ಟೋ ಇವತ್ತು ಆ್ಯಪ್ಸ್ ಬಂದ್ಬಿಟ್ಟಿದೆ, ಅಂದರೆ ಅಪ್ಲಿಕೇಶನ್ಸ್ ನಿಮ್ಮ ಮೊಬೈಲಲ್ಲಿ, ಸಿಸ್ಟಮಲ್ಲಿ ಅಕೌಂಟಬಿಲಿಟಿ ಪಾರ್ಟ್ನರ್ಸು. ಅಂದರೆ ಸಣ್ಣ ಉದಾಹರಣೆ ಹೇಳ್ತೀನಿ, ನಿಮ್ಮ ಗಡಿಯಾರದಲ್ಲಿ ನೀವು ಎಷ್ಟು ಹೆಜ್ಜೆ ನಡೆದ್ರಿ ಅಂತ ಲೆಕ್ಕ ಇಡುತ್ತೆ ಅದು. ನಿಮ್ಮ ಆರೋಗ್ಯಕ್ಕೆ ಇದು ಅಕೌಂಟಬಿಲಿಟಿ ಪಾರ್ಟ್ನರ್. ನೀವು ದಿನಕ್ಕೆ ಹತ್ತು ಸಾವಿರ ಹೆಜ್ಜೆ ನಡಿಬೇಕು ಅಂದರೆ ಅಲ್ಲಿ ನೀವು ಸೆಟ್ ಮಾಡ್ಕೊಂಬಿಟ್ಟಿದ್ರೆ ಅದು ನಿಮ್ಗೆ ತೋರಿಸುತ್ತೆ, ಆ ಇವತ್ತು ಹತ್ತು ಸಾವಿರ ಆಯಿತು ಅಂದರೆ ಅಲ್ಲೊಂದು ಗ್ರೀನ್ ಲೈಟ್ ಏನೋ ಬಂದಿರುತ್ತೆ, ಈ ಥರ ಇರುತ್ತೆ. ಈ ಥರ ನಮ್ಮ ಸಿಸ್ಟಮ್ಸಲ್ಲಿದೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಕೋರ್ಸಿಗೆ ಜಾಯಿನ್ ಆಗ್ತೀರ, online course, digital course, whatever it is. ಅವನಲ್ಲಿ ನಿಮ್ಗೊಂದು ಸಿಸ್ಟಮ್ ಕೊಟ್ಟಿರ್ತಾನೆ, ಅದು ಪ್ರತಿದಿನ ನಿಮಗೆ ಮೇಲ್ ಕಳಿಸುತ್ತೆ, ನೀನು ಇಷ್ಟು ಪರ್ಸೆಂಟ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ಯಾ, ಇಷ್ಟು ಬಾಕಿ ಇದೆ, ಇನ್ನೂ ಇಷ್ಟು ಮಾಡಬೇಕು, ಇಷ್ಟು ಕಾಲ ನಿಗದಿ ಇದೆ. ನೋಡಿ, the tracking system is already implemented, ಅಲ್ಲಿದೆ, ಅದು ಅಂತರ್ಗತವಾಗಿದೆ. ನಮ್ಮೊಳಗೂ ಇದೆ ಅಲ್ವಾ? ನಮ್ಮೊಳಗಿಲ್ವಾ ಟ್ರ್ಯಾಕಿಂಗ್ ಸಿಸ್ಟಮ್? ಇದೆ. ಇಂಡಿಕೇಟರ್ಸ್ ಇಲ್ವಾ? ಇದೆ. ಶುಗರ್ ಬಂತು ಅಂದ್ರೇನರ್ಥ? ನೀನು ಊಟ ತಿಂಡಿ ಮಾಡೋದನ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ಯಾ, ಈಗ ಎಚ್ಚರಿಕೆಯಿಂದ ಇರು. ನೀನು ಆರೋಗ್ಯದ ಕಡೆ ಗಮನ ಕೊಡು, ಆರೋಗ್ಯವನ್ನು ಕಡೆಗಣಿಸಬೇಡ, ಪೋಸ್ಟ್ಪೋನ್ ಮಾಡಬೇಡ, ಪ್ರೋಕ್ರಾಸ್ಟಿನೇಟ್ ಮಾಡಬೇಡ ಅಲ್ವಾ? These are apps, inner apps develop. ಮನಸ್ಸು ಆಯಿತಾ? ಕೊನೆಯ ಅಂಶ ಹೇಳ್ತೀನಿ, ಹೇಗೆ ಈ ಒಂದು ಪ್ರೋಕ್ರಾಸ್ಟಿನೇಷನ್ನ ನಾವು ಅವಾಯ್ಡ್ ಮಾಡೋದು ಅನ್ನೋಕ್ಕೆ. ಮಾನಸಿಕ ಜಾಗೃತಿ. ಮನಸ್ಸು ಜಾಗೃತವಾಗಿದ್ದರೆ ನಮಗೆ ಮುಂದೂಡೋದು ತಪ್ಪತ್ತೆ. ಧ್ಯಾನ ಹಿಂದೆನೂ ಹೇಳಿದ್ದೆ, ಧ್ಯಾನ ಎಲ್ಲದಕ್ಕೂ ಮೂಲವಾದಂಥ ಶಕ್ತಿಯ ಸ್ರೋತ. ನಮ್ಮ ಒಳಗಿನ ಶಕ್ತಿಯನ್ನು ಸೆಳ್ಕೊಳ್ಳೋಕ್ಕೆ it's like heating water. ನೀರೊಳಗೆ ಶಕ್ತಿ ಇದೆ ಅಷ್ಟೊಂದು ಅಂತ ಯಾರಿಗ್ ಗೊತ್ತು?
ಸ್ಟೀಮ್ ಎಂಜಿನ್ ಮಾಡಿದ್ರು ಅದರಿಂದ ನೀರನ್ನು ಕುದಿಸಿ. ನೀರು ಹೇಗಿರುತ್ತೆ ಹಾಗೆ ಮನಸ್ಸು. ಆ ಮನಸ್ಸನ್ನ ನಾವು ಸರಿಯಾಗಿ ಕಾಯಿಸಿದ್ರೆ, ಅಂದ್ರೆ ಅದನ್ನ ಸಮಸ್ಥಿತಿಗೆ ತಂದರೆ, ಬೇರೆದೆಲ್ಲ ಚಲನೆಯಲ್ಲಿದ್ದ ಚಲನೆಯಲ್ಲಿದ್ದಾಗ ವೇಗ ಆವೇಗ ಶಕ್ತಿಯ ಪ್ರದರ್ಶನ ಆದರೆ, ಮನಸ್ಸಿನ ಸ್ವಭಾವ ನೋಡಿ, ಅದು ಸ್ಟಿಲ್ ಆಗಿದ್ದಾಗ, ಅದು ಶಾಂತವಾಗಿದ್ದಾಗ, ಮನಸ್ಸು ಇಲ್ಲವಾದಾಗ ಆಂತರಿಕ ಶಕ್ತಿ ಹೆಚ್ಚು ಪ್ರಕಾಶಮಾನವಾಗಿಬಿಡುತ್ತೆ. ಎಷ್ಟು ಸುಂದರವಾಗಿದೆ ನೋಡಿ ವ್ಯವಸ್ಥೆ. ಹೊರಗಿನ ಶಕ್ತಿಗಳು ನೀರು, ನೆಲ, ಜಲ, ವಾಯು ಇವೆಲ್ಲ ಚಲನೆಯಿಂದ ಶಕ್ತಿ ಪಡ್ಕೊಂಡ್ರೆ ಮನಸ್ಸು ಸ್ತಬ್ಧತೆಯಿಂದ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಸೊ ಫೋಕಸ್ಡ್ ಆಗುತ್ತೆ, ಕಾನ್ಸಂಟ್ರೇಟ್ ಆಗುತ್ತೆ. ಆವಾಗೇನಾಗುತ್ತೆ, ಪೋಸ್ಟ್ಪೋನ್ ಮಾಡುವುದು ಒಂದು ದೌರ್ಬಲ್ಯ, ಪ್ರೋಕ್ರಾಸ್ಟಿನೇಟ್ ಮಾಡೋದು ಒಂದು ದೌರ್ಬಲ್ಯ. ಆ ದೌರ್ಬಲ್ಯವನ್ನ ಮೀರ್ಬೇಕು, ಮನಸ್ಸಿನ ಆ ದೌರ್ಬಲ್ಯವನ್ನ ಮೀರ್ಬೇಕು ಅಂದ್ರೆ ಧ್ಯಾನ ಮಾಡಬೇಕು, ಸ್ವಸಂಯಮವನ್ನ ಅಭ್ಯಾಸ ಮಾಡಬೇಕು, ಸ್ವಪ್ರೀತಿಯನ್ನ ಬೆಳೆಸ್ಕೊಳ್ಬೇಕು. You have to love yourself and you have to control yourself and meditate upon the inner forces. ಮುಂದೂಡುವಿಕೆಗೆ ಅಥವಾ ಪೋಸ್ಟ್ಪೋನ್ಮೆಂಟ್ಗೆ ಆಧುನಿಕ ಕಾರಣಗಳೇನು? The modern world, digital media, digital gadgets. ನಾವು ಇವತ್ತು ಡಿಜಿಟಲ್ ಡಿಸ್ಟ್ರಾಕ್ಷನ್ ಅಂತಲೇ ಒಂದು ವಿಭಾಗ ಇದೆ. ಸೋಷಿಯಲ್ ಮೀಡಿಯಾ ಇರ್ಬೋದು, ಆಮೇಲೆ ಈ internet or internet related all medias, ಅದೊಂದು ಮಾನಸಿಕ ದೌರ್ಬಲ್ಯ ಯಾವುದು ಇದಕ್ಕೆ ಒಳಗಾಗೋದು. ನಾವು ಯಾವಾಗಲೂ ರೀಲ್ಸ್ ನೋಡೋದು, ಯಾವಾಗಲೂ ಫೇಸ್ಬುಕ್ಕಲ್ಲಿರೋದು. ಒಂದು ಹಂತಕ್ಕೆ ಓಕೆ, ಅದು ಎಲ್ಲರ ಜೊತೆ ನಾವು ಮಿಕ್ಸ್ ಆಗಬೇಕು, ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಬೇಕು. ಬಟ್ ಅದೇ ಒಂದು ದೌರ್ಬಲ್ಯ ಆಗ್ಬಿಟ್ರೆ ಬೇರೆ ಕೆಲಸ ಎಲ್ಲ ಮುಂದಕ್ಕೆ ಹೋಗುತ್ತೆ. ಅದಕ್ಕೆ ಇದನ್ನು ಅವಾಯ್ಡ್ ಮಾಡೋಕ್ಕೆ ಇವತ್ತು ಆ್ಯಪ್ಸ್ ಆ್ಯಂಡ್ ಟೂಲ್ಸ್ ಬ್ಲಾಕರ್ಸ್ ಅಂತ ಬಂದಿದೆ. ನಾವು ಸಭೆ ಸಮಾರಂಭಗಳಲ್ಲಿ ಜಾಮರ್ಸ್ ನೋಡ್ತೀವಿ, ಕಾಲೇಜುಗಳಲ್ಲಿ ಜಾಮರ್ಸ್ ನೋಡ್ತೀವಿ. ನಾವೇ ಊಟ ತಿಂಡಿ ಮಾಡುವಾಗ ಮೊಬೈಲ್ನ ಒಂದು ಪಕ್ಕಕ್ಕೆ ಇಡಬೇಕು, ಅಥವಾ ಮನೆ ಸದಸ್ಯರೆಲ್ಲ ಕೂತ್ಕೊಂಡು ಮಾತಾಡ್ಬೇಕಾದ್ರೂ ಮೊಬೈಲ್ನ ಕೈಯಲ್ಲಿ ಇಟ್ಕೊಳ್ಳೋದ್ರಿಂದ ಆ ಒಂದು ಸಂಭಾಷಣೆಯ ಸೊಗಸು ಹೊರಟೋಗುತ್ತೆ. ಸೊ ಪ್ರೊಡಕ್ಟಿವಿಟಿ ಟಾಕರ್ಸ್ ಇದು ಟ್ರ್ಯಾಕರ್ಸ್ ಇದೆ. ಆಮೇಲೆ ಡಿಜಿಟಲ್ ಡಿಟಾಕ್ಸಿಫಿಕೇಶನ್ ಇವತ್ತಿನ ಹೊಸ ವಿಷಯ. ಡಿಜಿಟಲ್ ಡಿಟಾಕ್ಸ್ ಆಗ್ಬೇಕು ನಾವೆಲ್ಲ. ಉದಾಹರಣೆಗೆ <clears throat> time frames ಇಟ್ಕೊಳ್ಬೇಕು. ಆಮೇಲೆ ಕಾಲ, ಬೆಳಗ್ಗೆ ಹತ್ತು ನಿಮಿಷ ನಾನು ಫೇಸ್ಬುಕ್ಕಲ್ಲಿ ಇರ್ತೀನಿ, ಸಾಯಂಕಾಲ ಹತ್ತು ನಿಮಿಷ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಇರ್ತೀನಿ ಅಂತ ನಿಮ್ಗೆ ನೀವು ನಿಯಮ ಮಾಡ್ಕೊಳ್ಬೇಕು. ಇಲ್ಲದೇ ಇದ್ರೆ ಮೊಬೈಲ್ ಕೈಲಿ ಬಂದಾಗೆಲ್ಲ ನಾವು ಅಲ್ಲಿ ಲಾಗಿನ್ ಆಗ್ತಾ ಇರ್ತೀವಿ. ಸೊ ಈ ಥರ ನಾವು ಮಾಡ್ಕೊಳ್ಬೇಕು. ಆಮೇಲೆ ರಾತ್ರಿ ಹೊತ್ತು ಮಲಗಕ್ಕೆ ಮುಂಚೆ ಇದೊಂದು ನಾವೆಲ್ಲರೂ ಮಾಡಲೇಬೇಕು. ಮನೆಯಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು, ಟೀನೇಜರ್ಸ್ ಇದ್ದಾಗಲಂತೂ ಇದು very important. Before you go to bed in the night, switch off the internet. ಮನೆಯಲ್ಲಿ ಇಂಟರ್ನೆಟ್ನ ಬಂದ್ ಮಾಡಿ, ಅದಕ್ಕೊಂದು ಟೈಮ್ ಇಡಿ. ಬೆಳೆ ರಾತ್ರಿ ಹತ್ತರಿಂದ ಬೆಳಗ್ಗೆ ಎಂಟರವರೆಗೂ ಇಂಟರ್ನೆಟ್ ಆನ್ ಹಾಕೂಡ್ದು. ಎಲ್ಲರದು ತಿಂಡಿ ಮುಗಿದು ಒಂದು ಸಮಸ್ಥಿತಿಗೆ ಬಂದ ಮೇಲೆ ಇಂಟರ್ನೆಟ್ ಆನ್ ಆಗುತ್ತೆ. ಬೇಕಾದಷ್ಟು ಉದಾಹರಣೆಗಳು ನಾನು ಕೊಡಬೇಕು ಕೊಡ್ಬೋದು. ವಿದ್ಯಾರ್ಥಿಗಳು ಎಕ್ಸಾಮ್ನ ಅವಾಯ್ಡ್ ಮಾಡೋದು because of this procrastination. ಏ ನೆಕ್ಸ್ಟ್ ಎಕ್ಸಾಮ್ ಚೆನ್ನಾಗಿ ಮಾಡ್ತೀನಿ, ಈಗ ಅಷ್ಟು ತಯಾರು ಇಷ್ಟು ಪ್ರಿಪೇರ್ ಆಗಿಲ್ಲ ಕಣೋ, ನೆಕ್ಸ್ಟ್ ಟೈಮ್ ಬರೀತೀನಿ ಎಕ್ಸಾಮ್. ಬರೀ ನಮ್ಮ ವಿದ್ಯಾರ್ಥಿ ಅಲ್ಲ, ನಾವುಗಳು ಮಾಡ್ತೀವಿ. ಪಿ ಎಚ್ ಡಿ ಎಕ್ಸ್ಟೆನ್ಷನ್ ತೊಗೊಳ್ಳೋಣ, ಒಂದು ಎಕ್ಸ್ಟೆನ್ಷನ್, ಎರಡು ಎಕ್ಸ್ಟೆನ್ಷನ್, ಮೂರು ಎಕ್ಸ್ಟೆನ್ಷನ್, ಕೊನೆಗೆ ಆಗೋದೇ ಇಲ್ಲ. ಸೊ ಈ ಥರ ಕೇಸ್ಗಳನ್ನು ನಾನು ನೋಡಿದ್ದೇನೆ. ಆಮೇಲೆ ಯಾರ್ಯಾರಿಗಿರ್ಲಿಲ್ಲ ಈ ಸಮಸ್ಯೆ, ಎಲ್ಲರಿಗೂ ಇದ್ದಿದ್ದೆ, ಆದರೆ ಹೇಗೆ ಓವರ್ಕಮ್ ಮಾಡಿದ್ರು ಅಂತ. ಲಿಯೋನಾರ್ಡೋ the Vinci ನಮ್ಗೆ ಗೊತ್ತಲ್ವಾ, ಫೇಮಸ್ ಪೇಂಟರ್, ಸ್ಕಲ್ಪ್ಚರ್. ಅವನು ಈ ಅಭ್ಯಾಸ ತಗೊಂಡಿದ್ದ, ಈ ಅಭ್ಯಾಸ ಇತ್ತು ಅವನಿಗೆ. He has left many works unfinished. ಎಷ್ಟೋ ಕೃತಿಗಳನ್ನ ಸಂ ಪೂರ್ಣಗೊಳಿಸೋಕ್ಕಾಗಲೇ ಇಲ್ಲ ಅಂತ ಶ್ರೇಷ್ಠ ಕಲಾವಿದ. ಯಾಕೆಂತಂದ್ರೆ he is A perfectionist, ಮುಂದೂಡ್ತಾ ಹೋದ. ಆಮೇಲೆ ಶೇಕ್ಸ್ಪಿಯರ್ನ ಕೃತಿಗಳಲ್ಲಿ ನಾವು ನೋಡೋದು ಹ್ಯಾಮ್ಲೆಟ್. ಹ್ಯಾಮ್ಲೆಟ್ಟಿನ ಸ್ವಭಾವವೇ ಪ್ರೋಕ್ರಾಸ್ಟಿನೇಷನ್. ಅವನು ಮಾಡಬೇಕಾದ್ದನ್ನ ಮಾಡ್ದಲೆ ಮುಂದೂಡಿ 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 ಕೊನೆಗೊಂದಿನ ಅದಕ್ಕೆ ಬಲಿಯಾಗ್ತಾನೆ. ಇಂಥದ್ದು ಮಾದರಿ ನಮ್ಮ ಮುಂದೆ ಇದೆ, ಆಯ್ತಾ. ಕರ್ಣನಿಗೆ ಗೊತ್ತಿತ್ತು ತನ್ನ ಹುಟ್ಟಿನ ಗುಟ್ಟು, ಇದ್ರ ಗುಟ್ಟು ಎಲ್ಲ ಗೊತ್ತಿತ್ತು. ಆದ್ರೆ ಅವನ್ನ ಅನೌನ್ಸ್ ಮಾಡಲೇ ಇಲ್ಲ. ಮುಂದಕ್ಕೆ ಹಾಕೊಂಡು ಮುಂದಕ್ಕೆ ಹಾಕೊಂಡು ಮುಂದಕ್ಕೆ ಹಾಕೊಂಡು ದುರ್ಯೋಧನನ ಜೊತೆ ಅವನು ಸತ್ತ. ಇವೆಲ್ಲ ಇದೆ. ಜೊತೆಗೆ ವಿಕ್ಟರ್ ಹ್ಯೂಗೋ ನನ್ನ ನೆಚ್ಚಿನ ಬರಹಗಾರ ಕೂಡ, ಅವನು ಎಕ್ಸ್ಟ್ರೀಮ್ ಮೆಷರ್ಸ್ನ ಯೂಸ್ ಮಾಡ್ಕೊಂಡು ತನ್ನನ್ನು ತಾನು ಪ್ರೇರಣೆ ಕೊಟ್ಕೊಂಡು ಬರೆಯಕ್ಕೆ ಕೂತ್ಕೊಳ್ತಾ ಇದ್ನಂತೆ. ಸೊ ಇವತ್ತು ಸಾಕಷ್ಟು ವೆಬ್ಸೈಟ್ಗಳಿದೆ, ಗ್ರೂಪ್ಸ್ ಇದೆ, ಬುಕ್ಸ್ ಇದೆ. ಈ ಪ್ರೋಕ್ರಾಸ್ಟಿನೇಷನ್ ಅನ್ನುವ ವಿಷವರ್ತುಲದಿಂದ ಹೊರಗೆ ಬರೋದಕ್ಕೆ ನಾವೆಲ್ಲರೂ ಕೂಡ ಮಾಡಬೇಕಾದ ಕೆಲಸವನ್ನು ಸಕಾಲದಲ್ಲಿ ಮಾಡೋಣ. ಯಾವುದೇ ರೀತಿಯಲ್ಲಿ ಪೋಸ್ಟ್ಪೋನ್ಮೆಂಟು, ಪ್ರೋಕ್ರಾಸ್ಟಿನೇಷನ್ನು ಮುಂದೂಡುವಿಕೆ ಮಾಡೋದು ಬೇಡ. ಹೀಗೆ ಬದುಕಿನಲ್ಲಿ ಯಶಸ್ವಿಯಾಗೋಣ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.